ಶರಣು ಶರಣುವಯ್ಯ ಗಣನಾಯಕ, ಎನ್ನ ಶರಣದಿಂದಲಿ ಕಾಯೋ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ಎನ್ನ ಶರಣದಿಂದಲಿ ಕಾಯೋ ಗಣನಾಯಕ. ಎಳ್ಳುಂಡೆ ಜೇನುತುಪ್ಪ ಗಣನಾಯಕ, ಎನಗೆ ವಿದ್ಯಾವ ಕಲಿಸಯ್ಯ ಗಣನಾಯಕ. ಎಳ್ಳುಂಡೆ ಜೇನುತುಪ್ಪ ಗಣನಾಯಕ, ಎನಗೆ ವಿದ್ಯಾವ ಕಲಿಸಯ್ಯ ಗಣನಾಯಕ. ಉಸಲಿ ಕಾಯಿ ಕಡುಬು ಗಣನಾಯಕ, ನಿಮಗೆ ತಪ್ಪಾದೆ ಒಪ್ಪಿಸುವೆ ಗಣನಾಯಕ. ಉಸಲಿ ಕಾಯಿ ಕಡುಬು ಗಣನಾಯಕ, ನಿಮಗೆ ತಪ್ಪಾದೆ ಒಪ್ಪಿಸುವೆ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ಎನ್ನ ಶರಣದಿಂದಲಿ ಕಾಯೋ ಗಣನಾಯಕ. ಗೊನೆ ಮೇಗ್ಲ ಬಾಳೆಹಣ್ಣು ಗಣನಾಯಕ, ನಿಮಗೆ ಚಿಗುರೇಲೆ ಕಳಿ ಅಡ್ಕೆ ಗಣನಾಯಕ. ಗೊನೆ ಮೇಗ್ಲ ಬಾಳೆಹಣ್ಣು ಗಣನಾಯಕ, ನಿಮಗೆ ಚಿಗುರೇಲೆ ಕಳಿ ಅಡ್ಕೆ ಗಣನಾಯಕ. ಟೊಂಗೆ ಮೇಗ್ಲ ನಿಂಬೆಹಣ್ಣು ಗಣನಾಯಕ, ನಿಮಗೆ ಜೋಡಿ ಇಡುಗಾಯಿ ಗಣನಾಯಕ. ಟೊಂಗೆ ಮೇಗ್ಲ ನಿಂಬೆಹಣ್ಣು ಗಣನಾಯಕ, ನಿಮಗೆ ಜೋಡಿ ಇಡುಗಾಯಿ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ಎನ್ನ ಶರಣದಿಂದಲಿ ಕಾಯೋ ಗಣನಾಯಕ. ಕರ್ಪೂರ ಸಾಂಬ್ರಾಣಿ ಗಣನಾಯಕ, ನಿಮಗೆ ಮರುಗ ಮಲ್ಲಿಗೆ ಜಾಜಿ ಗಣನಾಯಕ. ಕರ್ಪೂರ ಸಾಂಬ್ರಾಣಿ ಗಣನಾಯಕ, ನಿಮಗೆ ಮರುಗ ಮಲ್ಲಿಗೆ ಜಾಜಿ ಗಣನಾಯಕ. ಮೂಷಿಕ ವಾಹನ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಮೂಷಿಕ ವಾಹನ ಗಣನಾಯಕ, ನಮ್ಮ ಶಿವನ ಕುಮಾರನಯ್ಯ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ಎನ್ನ ಶರಣದಿಂದಲಿ ಕಾಯೋ ಗಣನಾಯಕ. ಹೆಂಡ್ರಿಲ್ಲ ಮಕ್ಕಳಿಲ್ಲ ಗಣನಾಯಕ, ನಮ್ಮ ಧ್ಯಾನಕ್ಕೆ ಒಲಿಯಯ್ಯ ಗಣನಾಯಕ. ಹೆಂಡ್ರಿಲ್ಲ ಮಕ್ಕಳಿಲ್ಲ ಗಣನಾಯಕ, ನಮ್ಮ ಧ್ಯಾನಕ್ಕೆ ಒಲಿಯಯ್ಯ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ಎನ್ನ ಶರಣದಿಂದಲಿ ಕಾಯೋ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ಎನ್ನ ಶರಣದಿಂದಲಿ ಕಾಯೋ ಗಣನಾಯಕ. ಶರಣು ಶರಣುವಯ್ಯ ಗಣನಾಯಕ, ಎನ್ನ ಶರಣದಿಂದಲಿ ಕಾಯೋ ಗಣನಾಯಕ.